ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿ ಮತ್ತು ಹೋಳಿ ಹಬ್ಬದ ಪ್ರಯುಕ್ತ ಬೀದರ್ನ ಜಿಲ್ಲಾಧಿಕಾರಿ ಮತ್ತು ಅಬಕಾರಿ ಉಪ ಆಯುಕ್ತರ ನಿರ್ದೇಶನದಂತೆ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಂದ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಅಕ್ರಮವಾಗಿ ಸಾರಾಯಿ ದಾಸ್ತಾನು ಮಾಡಿದ ಬೀದರ್ ಔರಾದ ಮುಖ್ಯ ರಸ್ತೆಯ ಜನವಾಡ ಗ್ರಾಮದ ಹತ್ತಿರದಲ್ಲಿರುವ ಬೃಂದಾವನ ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಮನೆ ಮೇಲೆ ಅಬಕಾರಿ ಇಲಾಖೆಯ ಪೊಲೀಸರು ದಾಳಿ ಮಾಡಿದ್ದಾರೆ. 15.350 ಲೀಟರ್ ಬಿಯರ್ ಮತ್ತು 3.600 ಲೀಟರ್ ಮದ್ಯ ವಶಪಡಿಸಿಕೊಂಡಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಜಿಲ್ಲೆಯರವರು ಬೀದರ್ ಜಿಲ್ಲೆಯಾದ್ಯಂತ ಮದ್ಯ ಮಾರಾಟ ನಿಷೇಧಾಜ್ಞೆಯನ್ನು ಜಾರಿ ಮಾಡಿರ್ತಾರೆ. ಹಾಗೂ ಲೋಕಸಭಾ ಚುನಾವಣೆ 2024ರ ಪ್ರಯುಕ್ತ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರ್ತದೆ. ಮಾದರಿ ನೀತಿ ಸಂಹಿತೆ ಮತ್ತು ಮದ್ಯ ಮಾರಾಟ ನಿಷೇಧಾಜ್ಞೆ ಜಾರಿಯಲ್ಲಿರುವ ಸಮಯದಲ್ಲಿ ಅಬಕಾರಿ ಅಪರಾಧಗಳನ್ನು ತಡೆಗಟ್ಟಬೇಕು ಅಂತ ಮಾನ್ಯ ಅಬಕಾರಿ ಉಪ ಆಯುಕ್ತರು ಬೀದರ್ ಜಿಲ್ಲೆಯರವರು ನಮಗೆ ಕಟ್ಟುನಿಟ್ಟಿನ ಆದೇಶಗಳನ್ನು ನೀಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ನಾವು ಗಸ್ತು ಕರ್ತವ್ಯದಲ್ಲಿರುವಾಗ ಜನವಾಡ ಗ್ರಾಮದ ಬೃಂದಾವನ್ ಗಾರ್ಡನ್ ರೆಸ್ಟೋರೆಂಟ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮದ್ಯವನ್ನು ಶೇಖರಿಸಿಟ್ಟು ಗ್ರಾಹಕರಿಗೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ, ಬೀರನ್ನು ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಖಚಿತ ಮಾಹಿತಿ ಬಂದಿರ್ತದೆ. ಬಾತ್ಮಿಯ ಮೇರೆಗೆ ನಾವು ಇವತ್ತು ಪಂಚರ ಜೊತೆಗೂಡಿ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಬೃಂದಾವನ್ ಗಾರ್ಡನ್ ರೆಸ್ಟೋರೆಂಟ್ನ ಆವರಣದಲ್ಲಿರುವ ಒಂದು ಮನೆಯಲ್ಲಿ ದಾಳಿ ಮಾಡಿದಾಗ ನಮಗೆ ಸುಮಾರು 65 ಲೀಟರ್ ಮದ್ಯ ಮತ್ತು 25 ಲೀಟರ್ನಷ್ಟು ಬೀರ್ ಪತ್ತೆಯಾಗಿರ್ತದೆ. ನಾವು ವಶಕ್ಕೆ ಪಡೆದುಕೊಂಡ ಮುದ್ದೆಮಾಲಿನ ಒಟ್ಟು ಮೌಲ್ಯ 1,20,000 ರೂಪಾಯಿ ಆಗಿರ್ತದೆ. ನಾವು ಈ ಕುರಿತು ಪ್ರಕರಣವನ್ನು ದಾಖಲಿಸ್ಕೊಳ್ತಾ ಇದ್ದೀವಿ. ಈ ಮನೆ ಯಾರ್ದು ಮತ್ತು ಮದ್ಯವನ್ನು ಸಂಗ್ರಹಿಸಿದಂಥ ಆರೋಪಿಗಳು ಯಾರು ಎಂಬುದರ ಕುರಿತು ನಾವು ಗುನ್ಹೆ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಿದ್ದೇವೆ.
ಸರ್, ಇದಕ್ಕೆ.
ಯಾವುದೇ ತರಹದ ಪರವಾನಗಿಯನ್ನು ಈ ಸ್ಥಳಕ್ಕೆ ನಾವು ನೀಡಿಲ್ಲ. ಇದು ಸಾಮಾನ್ಯ ರೆಸ್ಟೋರೆಂಟ್ ಥರ ಸಾರ್ವಜನಿಕರಿಗೆ ಊಟ ಮತ್ತು ಉಪಚಾರಗಳನ್ನು ನೀಡ್ತಕ್ಕಂಥ ರೆಸ್ಟೋರೆಂಟ್ ಥರ ಪರವಾನಗಿ ಪಡೆದು ವ್ಯಾಪಾರ ಮಾಡ್ತಿರುವ ಕುರಿತು ನಮಗೆ ಮಾಹಿತಿ ಇರ್ತದೆ. ಅಬಕಾರಿ ಇಲಾಖೆಯಿಂದ ನಾವು ಯಾವುದೇ ರೀತಿ ಲೈಸೆನ್ಸನ್ನು ಮದ್ಯ ಮಾರಾಟ ಮಾಡಲು, ಬೀರ್ ಮಾರಾಟ ಮಾಡಲು ಈ ಸ್ಥಳಕ್ಕೆ ನೀಡಿರಲ್ಲ.